ಎಲ್ಲರಿಗೂ ನಮಸ್ತೆ. ನಾನು ಮಾಸ್ತಪ್ಪ ನಾಯ್ಕ್ ಬಲಸೆ, ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರದಿಂದ ನನ್ನ ಶರಾವತಿ ಮಕ್ಕಳ ಹಿತರಕ್ಷಣೆಗೋಸ್ಕರ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಒಂದೆರಡು ಮಾತನಾಡಲು ಬಯಸುತ್ತೇನೆ. ನೋಡಿ, ಈಗ DPR ಮರೆಮುಚ್ಚುವ ಕೆಲಸ ಆಗಿದೆ. ಯಾಕಂದ್ರೆ ಅದರಲ್ಲಿ 8,000 ಕೋಟಿ ಬಜೆಟ್ ಅನ್ನು ತೋರಿಸಲಾಗಿದೆ. ಇದರಲ್ಲೇ ಗೊತ್ತಾಗ್ತದೆ, ಇದ್ರ ಬಜೆಟ್ ವ್ಯಾಲ್ಯೂ ಕನಿಷ್ಠ 40,000 ಕೋಟಿ ಮೇಲ್ಪಟ್ಟಿರ್ತದೆ. ಅಂದ್ರೆ ನಮ್ಮನ್ನ ಯಾವ ರೀತಿ ಹಳ್ಳಕ್ಕೆ ಇವರು ಧುಮುಕಿಸ್ತಾ ಇದ್ದಾರೆ ಅಂದ್ರೆ, ಅಷ್ಟೊಂದು ಆ ರೀತಿಯಾದ ಬಜೆಟ್ನಿಂದ ಸಾವಿರಗಟ್ಟಲೆ, ಸಾವಿರ ಎಕರೆಗಟ್ಟಲೆ ಕಾಡನ್ನು ನಾಶ ಮಾಡ್ತಾರೆ. ಅಲ್ಲಿಂದ ಕೇರಳದ ವಯನಾಡಿನಲ್ಲಿ ಆದಂತ ಒಂದು ಭೀಕರವಾದ ಭೀಕರವಾದ ಭೂಕುಸಿತ ಉಂಟಾಗ್ತದೆ. ಕೇರಳದ ವಯನಾಡಿನಲ್ಲಿ ಯಾಕೆ ಭೀಕರವಾದ ಭೂಕುಸಿತ ಆಯಿತು? ಅಲ್ಲಿದ್ದ ಮರಗಳನ್ನು ಹಂತ ಹಂತವಾಗಿ ತೆಗೆದು ಕಾಫಿ ಎಸ್ಟೇಟ್ ಅನ್ನು ಮಾಡಿದ್ರು. ಭೂಮಿಯಲ್ಲಿರುವ ಗ್ರಿಪ್ ಅನ್ನು ಹೋಯ್ತು, ಹಂತ ಹಂತವಾಗಿ ಭೂಕುಸಿತವಾಗಿ ಹಂತ ಹಂತವಾಗಿ ಎಲ್ಲ ಸರ್ವನಾಶ ಆಯಿತು. ಅದೇ ರೀತಿ ನಮ್ಮ ಕರಾವಳಿ ಭಾಗದಲ್ಲಿ ಆಗ್ಬೇಕಾ? ನಮ್ಮ ಶರಾವತಿ ದಡದಲ್ಲಿ ಆಗ್ಬೇಕಾ? ನಮಗೆ ಉದ್ಯೋಗ ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ಒಂದು ಒಳ್ಳೆ ನೆಲೆಯನ್ನು ಕಲ್ಪಿಸಬೇಕು ಅಂತಿದ್ರೆ ಸರ್ಕಾರ ಯಾಕೆ ಆ ರೀತಿಯಾದ ಒಂದು ಚಿಂತನೆ ಮಾಡ್ತಾ ಇಲ್ಲ? ಒಂದು ಸ್ಪೆಷಲ್ ಎಕನಾಮಿಕ್ ಝೋನ್ ಅಂತ ಒಂದು ಇಂಡಸ್ಟ್ರಿಯಲ್ ತಂದು ನಮ್ಮ ನಾಡಿನ, ನಮ್ಮ ಜನತೆ, ನಮ್ಮ ಉತ್ತರ ಕನ್ನಡದ ಮಕ್ಕಳಿಗೆ ಉದ್ಯೋಗ ಕೊಡುವುದಿತ್ತು ಅಲ್ಲ. ದುಡಿಯುವ ಕೈಗಳಿವೆ, ಆದ್ರೆ ಕೆಲಸ ಬಾರದಂತೆ ಮನೆಯಲ್ಲಿ ಕುಳಿತಿದ್ದಾರೆ. ಎಷ್ಟೋ ಜನ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಇಂದು ಸೂಟ್ಕೇಸ್ಗಳ ಹಿಂದೆ ಬಿದ್ದಿದ್ದಾರೆ. ಅವರ ಸೂಟ್ಕೇಸ್ಗಳ ಹಿಂದೆ ಆಸೆಗೋಸ್ಕರ ನಮ್ಮವರ ಬದುಕು ಹಾಳು ಮಾಡ್ಕೊಳ್ಬೇಕಾ? ಹೇಳಿ. ಇದೇ ನೋಡಿ, ಇದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಒಂದು ಸರಪಳಿಯಲ್ಲಿದ್ದ ಚೈನ್ ಅನ್ನು ಹಂತ ಹಂತವಾಗಿ ಕೊಂಡಿಯನ್ನು ಕಳೆದಿದ್ದಾರೆ. ಅಂದು ಕೇಣಿಯಲ್ಲಿ ನಡೆದ ಹೋರಾಟದ ಒಂದು ಲಿಂಕ್ ತಪ್ಪಿಸಿದ್ರು. ಅದೇ ರೀತಿ ಟೊಂಕದಲ್ಲಾದಂತ ಒಂದು ಲಿಂಕ್ ತಪ್ಪಿಸಿದ್ರು. ಈಗ ನೆಕ್ಸ್ಟ್ ಶರಾವತಿ ದಡದಲ್ಲಿ ಒಂದು ಲಿಂಕ್ ತಪ್ಪಿಸಿದೆ. ಟೋಟಲಿ ಆಗಿ ನಮ್ಮ ಉತ್ತರ ಕನ್ನಡ ಹಂತ ಹಂತವಾಗಿ ಕಳೀತಾ ಇದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರೇ, ದಯವಿಟ್ಟು ಈ ಯೋಜನೆಯನ್ನು ಕೈ ಬಿಡದೇ ಇದ್ರೆ ಜೆನ್ಸಿ ಹೋರಾಟ ಏನು ಅನ್ನೋದು ಮುಂದಿನ ದಿನಗಳಲ್ಲಿ ನಾವು ತೋರಿಸ್ಕೊಡ್ಬೇಕಾಗುತ್ತೆ. ಮಾನ್ಯ ಜಿಲ್ಲಾಧಿಕಾರಿಗಳೇ, ದಯವಿಟ್ಟು ಮುಂದಿನ ದಿನಗಳಲ್ಲಿ ಇದಕ್ಕೂ ಘೋರವಾದ ಹೋರಾಟ ನಡಿಬಾರ್ದಂದ್ರೆ ಸರ್ಕಾರಕ್ಕೆ ಎಚ್ಚೆತ್ತುಕೊಳ್ಳುವಂತೆ ಮಾಡಿ. ದಯವಿಟ್ಟು ಇದನ್ನ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಭಯಂಕರವಾದ ಹೋರಾಟ ನಡೆಯುತ್ತದೆ. ವಿಧಾನಸೌಧದ ಮುಂದೆ ಕೂತ್ಕೊಳ್ತೇವೆ ನಾವು. ಫ್ರೀಯಾಗಿ ಬಸ್ಬಿಡ್ತೇನೆ ನಾನು. ಓಕೆನಾ? ಎಲ್ಲರೂ ರೆಡಿ ಇರಿ, ಹೋರಾಡೋಣ. ನಮ್ಮ ಜಲ ನೆಲ ಎಲ್ಲವನ್ನು ನಾವು ಕಾಪಾಡೋಣ. Thank you, ನಮಸ್ಕಾರ.